ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, A star behind the story YouTube ಚಾನೆಲ್ಗೆ ಸ್ವಾಗತ. rocking star yash ಹಾಗೂ ಕರುನಾಡ ಚಕ್ರವರ್ತಿ Shivarajkumar ಜೊತೆಯಲ್ಲಿರುವ ಹಳೆಯ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಶಿವಣ್ಣ ಹಾಗೂ ಯಶ್ ವೇದಿಕೆಯೊಂದರಲ್ಲಿ ಇರುವಾಗ ನಡೆದ ಮಾತುಕತೆಯ ತುಣುಕಿನ ವಿಡಿಯೋ ಇದಾಗಿದೆ. ಈ ವಿಡಿಯೋದಲ್ಲಿ ನಟ ಯಶ್ ಅವರನ್ನ puneet rajkumar ಕೊನೆಯ ಭೇಟಿ ಬಗ್ಗೆ ಪ್ರಶ್ನೆ ಕೇಳಿ ಅವರಿಂದ ಉತ್ತರ ಪಡೆಯಲಾಗಿದೆ. ಯಶ್ ಕೊಟ್ಟ ಉತ್ತರವನ್ನ ಮೆಚ್ಚಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳಷ್ಟು ಕಮೆಂಟ್ಗಳು ಬಂದಿವೆ. ಇದೇ ರೀತಿ ಈವೆಂಟ್ ಒಂದರಲ್ಲಿ ನೀವು puneet rajkumar ಮತ್ತು ಶಿವಣ್ಣ ಮೂವರು ಜೊತೆಯಲ್ಲಿ ಇದ್ರಿ, ಅದೇ ಲಾಸ್ಟ್ ಈವೆಂಟ್ ಆಯ್ತು, ಆ ಬಗ್ಗೆ ಏನ್ ಹೇಳೋಕೆ ಇಷ್ಟಪಡ್ತೀರಿ ಎಂದು ನಟ ಯಶ್ ಅವರನ್ನ ಕೇಳಲಾಗಿದೆ. ಅದಕ್ಕೆ ಉತ್ತರವಾಗಿ ಪ್ಯಾನ್ ಇಂಡಿಯಾ ಸ್ಟಾರ್ ಯಶ್, ಹೌದು ನೋಡಿ, ನಂಬೋಕ್ಕಾಗಲ್ಲ, ಲಾಸ್ಟ್ ಟೈಮ್ ನಾನು ಶಿವಣ್ಣ ಮತ್ತು ಅಪ್ಪು ಅವರು ಇದೇ ಥರ ಸ್ಟೇಜ್ ಮೇಲೆ ಭೇಟಿಯಾಗಿದ್ವಿ, ಆದರೆ ಆಮೇಲೆ ಸಿಗೋಕೆ ಆಗ್ಲಿಲ್ಲ. ಅದರ ಬಗ್ಗೆ ಅವರ ಕುಟುಂಬಕ್ಕೆ ಎಷ್ಟು ನೋವಿದೆಯೋ ಅಷ್ಟೇ ನೋವು ಇಡೀ ಕರ್ನಾಟಕಕ್ಕಿದೆ, ಅದರಲ್ಲಿ ಡಿಫರೆನ್ಸೇ ಇಲ್ಲ. ಅವರು ಇಡೀ ಕರ್ನಾಟಕಕ್ಕೆ ಮನೆ ಮಗ, ಏನು ಹೇಳೋಕ್ಕಾಗುತ್ತೆ? ಇವತ್ತು ಅವರು ಎಲ್ಲೇ ಇದ್ರೂ ಖುಷಿಯಾಗಿರ್ತಾರೆ. ಈ ಒಂದಿನ ಈ ಕಾರ್ಯಕ್ರಮ ಕರ್ನಾಟಕದಲ್ಲಿ ನಡೆದಿರೋದು ಅವರಿಗೆ ಬಹಳ ಖುಷಿ ತರ್ತಿರುತ್ತೆ ಅನ್ನೋದು ನನ್ನ ಮಾತು ಎಂದಿದ್ದಾರೆ ನಟ ಯಶ್. ಪಕ್ಕದಲ್ಲೇ ಇದ್ದ ಶಿವಣ್ಣ ಯಶ್ ಅವರಾಡಿದ ಮಾತುಗಳಿಗೆ ಮೌನವಾಗಿ ಸಮ್ಮತಿ ನೀಡಿದಂತೆ ತೋರುತ್ತಿತ್ತು ಎನ್ನಬಹುದು. ಕರ್ನಾಟಕ ರತ್ನ ಪುರಸ್ಕೃತ ನಟ ಪುನೀತ್ ಅವರನ್ನ ಯಶ್ ಕರ್ನಾಟಕದ ಮನೆಮಗ ಎಂದಿದ್ದಕ್ಕೆ ಹಲವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ನಟ ಯಶ್ ಅವರು ಕೆಜಿಎಫ್ ಭಾಗ ಒಂದು ಮತ್ತು ಎರಡರ ಬಳಿಕ ಈಗ ಟಾಕ್ಸಿಕ್ ಸಿನಿಮಾ ಕೈಗೆತ್ತಿಕೊಂಡಿದ್ದಾರೆ. ಮಲಯಾಳಂ ಮೂಲದ ನಿರ್ದೇಶಕಿ ಗೀತು ಮೋಹನ್ ದಾಸ್ ಮುಂಬರುವ ಯಶ್ ನಟನೆಯ ಟಾಕ್ಸಿಕ್ ಚಿತ್ರದ ನಿರ್ದೇಶನ ಮಾಡುತ್ತಿದ್ದಾರೆ. ಈ ಚಿತ್ರದಲ್ಲಿ ಯಶ್ ಲುಕ್ ವಿಭಿನ್ನವಾಗಿದ್ದು, ತಲೆ ಮೇಲೆ ಕೌಬಾಯ್ ಮತ್ತು ಕೈನಲ್ಲೊಂದು ಗನ್ ಇದೆ. ಈ ಚಿತ್ರವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆಯಾಗಲಿದೆ ಎನ್ನಲಾಗಿದೆ. ಒಟ್ಟಿನಲ್ಲಿ ಕರ್ನಾಟಕ ರತ್ನ puneet rajkumar ಕರುನಾಡಿನಲ್ಲಿ ಯಾವುದೋ ರೂಪದಲ್ಲಿ ನೆನಪಾಗುತ್ತಲೇ ಇರುತ್ತಾರೆ.